ಸರ್ವರಿಗೂ ಶರಣು ಶರಣಾರ್ಥಿ.
ಈ ವಿಡಿಯೋ ಬಹಳ ಪ್ರಮುಖವಾದದ್ದು.
ಆಸಕ್ತಿ ಉಳ್ಳವರು ಮತ್ತು ಕಲಿಯಿರಿ.
ಈ ವಿಡಿಯೋನ ವೀಕ್ಷಣೆ ಮಾಡಿ ಮತ್ತು ಕಲಿಯಿರಿ ಕನ್ನಡ ವರ್ಣಮಾಲೆಯ ಬನ್ನಿ ಪ್ರಾರಂಭ ಮಾಡೋಣ.
ಪ್ರಶ್ನೋತ್ತರಗಳನ್ನು
ಮೊದಲನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಆಪ್ಷನ್ ಎ ನಲವತ್ತೆಂಟು, ಆಪ್ಷನ್ ಬಿ ನಲವತ್ತೊಂಬತ್ತು, ಆಪ್ಷನ್ ಸಿ ಐವತ್ತು, ಆಪ್ಷನ್ ಡಿ ನಲವತ್ತಾರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಲವತ್ತೊಂಬತ್ತು. ಮುಂದಿನ ಎರಡನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸಲಾಗಿದೆ? ಆಪ್ಷನ್ ಎ ಎಂಟು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ನಾಲ್ಕು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು. ಮುಂದಿನ ಮೂರನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆ ಅಕ್ಷರಗಳಲ್ಲಿರುವ ಭಾಗಗಳು ಯಾವುವು? ಆಪ್ಷನ್ ಎ ಸ್ವರಗಳು, ಆಪ್ಷನ್ ಬಿ ವ್ಯಂಜನಗಳು, ಆಪ್ಷನ್ ಸಿ ಯೋಗವಾಹಗಳು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮುಂದಿನ ನಾಲ್ಕನೆಯ ಪ್ರಶ್ನೆ, ಸ್ವರಗಳಲ್ಲಿ ಎಷ್ಟು ವಿಧ? ಆಪ್ಷನ್ ಎ ಮೂರು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಎರಡು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮೂರು. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆಯ ಸಂಖ್ಯೆ ಐದು. ಕನ್ನಡ ವರ್ಣಮಾಲೆಯ ಅಕ್ಷರಗಳಲ್ಲಿ ಎಷ್ಟು ವ್ಯಂಜನಗಳಿವೆ? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಮೂವತ್ತು, ಆಪ್ಷನ್ ಸಿ ನಲವತ್ತೆರಡು, ಆಪ್ಷನ್ ಡಿ ಮೂವತ್ತ್ನಾಲ್ಕು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತ್ನಾಲ್ಕು. ಮುಂದಿನ ಪ್ರಶ್ನೆ, ಆರನೆಯ ಪ್ರಶ್ನೆ. ಕನ್ನಡ ವರ್ಣಮಾಲೆಯ ಅಕ್ಷರಗಳ ವ್ಯಂಜನಗಳಲ್ಲಿ ಎಷ್ಟು ಭಾಗಗಳಿವೆ? ಆಪ್ಷನ್ ಎ ಎಂಟು, ಆಪ್ಷನ್ ಬಿ ನಾಲ್ಕು, ಆಪ್ಷನ್ ಸಿ ಎರಡು, ಆಪ್ಷನ್ ಡಿ ಐದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು. ನಮ್ಮ ಮುಂದಿನ ಪ್ರಶ್ನೆ, ಏಳನೆಯ ಪ್ರಶ್ನೆ. ಕನ್ನಡ ವರ್ಣಮಾಲೆಯ ಅಕ್ಷರಗಳಲ್ಲಿರುವ ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ಭಾಗಗಳಿವೆ? ಆಪ್ಷನ್ ಎ ಒಂಬತ್ತು, ಆಪ್ಷನ್ ಬಿ ನಾಲ್ಕು, ಆಪ್ಷನ್ ಸಿ ಎರಡು, ಆಪ್ಷನ್ ಡಿ ಮೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೂರು. ನಮ್ಮ ಮುಂದಿನ ಪ್ರಶ್ನೆ ಇದೀಗ ಪ್ರಶ್ನೆಯ ಸಂಖ್ಯೆ ಎಂಟು. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟಿವೆ? ಆಪ್ಷನ್ ಎ ಇಪ್ಪತ್ತೈದು, ಆಪ್ಷನ್ ಬಿ ಇಪ್ಪತ್ತು, ಆಪ್ಷನ್ ಸಿ ಇಪ್ಪತ್ತೊಂದು, ಆಪ್ಷನ್ ಡಿ ಇಪ್ಪತ್ತೆಂಟು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೈದು. ಮುಂದಿನ ನಮ್ಮ ಪ್ರಶ್ನೆ ಇದೀಗ. ಪ್ರಶ್ನೆಯ ಸಂಖ್ಯೆ ಒಂಬತ್ತು. ಕನ್ನಡ ವರ್ಣಮಾಲೆ ಅಕ್ಷರಗಳಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟಿವೆ? ಆಪ್ಷನ್ ಎ ಐದು, ಆಪ್ಷನ್ ಬಿ ಒಂಬತ್ತು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ನಾಲ್ಕು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಒಂಬತ್ತು. ನಮ್ಮ ಮುಂದಿನ ಪ್ರಶ್ನೆ ಇದೀಗ. ಹತ್ತನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆ ಅಕ್ಷರಗಳಲ್ಲಿರುವ ವ್ಯಂಜನಾಕ್ಷರಗಳ ಮೂರು ಭಾಗಗಳು ಯಾವುವು? ಆಪ್ಷನ್ ಎ ಅಲ್ಪಪ್ರಾಣ, ಆಪ್ಷನ್ ಬಿ ಮಹಾಪ್ರಾಣ, ಆಪ್ಷನ್ ಸಿ ಯೋಗವಾಹಕಗಳು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಮ್ಮ ಮುಂದಿನ ಪ್ರಶ್ನೆ ಇದೀಗ. ಪ್ರಶ್ನೆಯ ಸಂಖ್ಯೆ ಹನ್ನೊಂದು. ಕನ್ನಡ ವರ್ಣಮಾಲೆ ಅಕ್ಷರಗಳಲ್ಲಿರುವ ಅಲ್ಪಪ್ರಾಣ ಅಕ್ಷರಗಳು ಎಷ್ಟಿವೆ? ಆಪ್ಷನ್ ಎ ಐದು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ಹತ್ತು, ಆಪ್ಷನ್ ಡಿ ಒಂಬತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತು. ನಮ್ಮ ಮುಂದಿನ ಪ್ರಶ್ನೆ ಇದೀಗ. ಪ್ರಶ್ನೆಯ ಸಂಖ್ಯೆ ಹನ್ನೆರಡು. ಕನ್ನಡ ವರ್ಣಮಾಲೆ ಅಕ್ಷರಗಳಲ್ಲಿರುವ ಮಹಾಪ್ರಾಣ ಅಕ್ಷರಗಳು ಎಷ್ಟಿವೆ? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಹದಿನಾರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತು. ನಮ್ಮ ಮುಂದಿನ ಪ್ರಶ್ನೆ ಇದೀಗ. ಪ್ರಶ್ನೆಯ ಸಂಖ್ಯೆ ಹದಿಮೂರು. ಕನ್ನಡ ವರ್ಣಮಾಲೆ ಅಕ್ಷರಗಳಲ್ಲಿರುವ ಅನುನಾಸಿಕಾಕ್ಷರಗಳು ಎಷ್ಟಿವೆ? ಆಪ್ಷನ್ ಎ ಹನ್ನೆರಡು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ಐದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಐದು. ಕನ್ನಡ ಭಾಷೆ ಬಹಳ ಸುಂದರ ಮನೋಹರ. ಕನ್ನಡ ವರ್ಣಮಾಲೆಯ ಅಕ್ಷರಗಳ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.